ಮೈನಾರಿಟಿ ಪೀಪಲ್ ಇದಾರಲ್ಲ, ಅಲ್ಪಸಂಖ್ಯಾತರು ಇದಾರಲ್ಲ, ಭಾಷಾ ಅಲ್ಪಸಂಖ್ಯಾತರು, ಅವ್ರ ಮೇಲೆ ಬಲಾತ್ಕಾರವಾಗಿ ಏರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು. ಹಂಗೆ ಮಾಡೋಕ್ಕೆ ಬರಲ್ಲ ಅವ್ರಿಗೆ. And they have no right. ಆ ಥರ ಎಲ್ಲ ಈಗ ಒಂದು ಭಾಷೆ, ಮಾತೃಭಾಷೆ ಮಾತನಾಡ್ತಕ್ಕಂಥವ್ರಿಗೆ ಅವರು ಇಲ್ಲ ಫಸ್ಟ್ ಲ್ಯಾಂಗ್ವೇಜ್ ಆಗಿ ಮಲಯಾಳಮನ್ನೇ ಕಲಿಬೇಕು ಅಂತ ಹೇಳ್ತಕ್ಕಂಥ ಅದು ಸರಿ ಇದ್ದ ಸರಿಯಾದ್ದಲ್ಲ. ಅದಕ್ಕೋಸ್ಕರ ನಾನು ಪತ್ರ ಬರೆದಿದ್ದೀನಿ. ಒಂದು ವೇಳೆ ರಾಜ್ಯಪಾಲರು ಅದಕ್ಕೆ ಸಹಿ ಹಾಕಿ ಕಾನೂನಾದರೆ ನಾವು ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಇದಕ್ಕೆ ರಾಷ್ಟ್ರಪತಿಗಳಿಗೂ ಕೂಡ ಮನವಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈಗ ಮೂರು ಮಸೂದೆಯನ್ನ ವಾಪಸ್ ಕಳಿಸಿರೋದು ರಾಜ್ಯ ರಾಜ್ಯಪಾಲರು. ಒಂದು ಎಸ್ ಸಿ ಒಳ ಮೀಸಲಾತಿ, ಇನ್ನೊಂದು ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ, ಹಾಗೆ ದ್ವೇಷ ಭಾಷಣ
ಈಗ ಈಗ ಕೆಲವು ಕ್ಲಾರಿಫಿಕೇಷನ್ ಕೇಳಿದಾರಂತೆ. ಆ ಕ್ಲಾರಿಫಿಕೇಷನ್ ಏನು ಅಂತ ನೋಡ್ಬಿಟ್ಟು ಅದನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಕ್ಲಾರಿಫಿಕೇಷನ್ಗೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇನ್ನೊಂದು ಸಾರಿ ಸಬ್ಮಿಟ್ ಮಾಡ್ತೀವಿ ಅವ್ರಿಗೆ.
ಮತ್ತೆ ಇವತ್ತು ರೆಸಾರ್ಟ್ ಉದ್ಘಾಟನೆ ಮಾಡ್ತಾ ಇದ್ದೀರಿ ಇವತ್ತು ರೆಸಾರ್ಟ್ ಉದ್ಘಾಟನೆ ಮಾಡ್ತಾ ಇದ್ದೀರಿ ಮತ್ತೆ
ಇದು ರಿಸಾರ್ಟು ರಿನೋವೇಷನ್ ಆಗಿರ್ತಕ್ಕಂಥದ್ದು. ಇದು ಹಳೆಯದು ಇತ್ತು, ರಿನೋ ರಿನೋವೇಟ್ ಆಗಿದೆ. ಇಪ್ಪತ್ತ್ಮೂರರಲ್ಲಿ ನಮಗೆ ಬಂತು. ಈಗ ರಿನೋವೇಟ್ ಆಗಿದೆ. ರಿನೋವೇಟ್ ಆಗಿ ಇವತ್ತು ಉದ್ಘಾಟನೆ ನನ್ನ ಕೈಲಿ ಮಾಡಿಸಿದ್ದಾರೆ.
ಸರ್, ಇವಾಗ ಒಡಂಬಡಿಕೆ ಪತ್ರಗಳನ್ನ ಕೊಟ್ಟಿದ್ದೀರಿ, ಏನೇನಿತ್ತು ಸರ್? ಅಂದರೆ ಒಡ ಇವ ಟೂರ್ ಇದರಲ್ಲಿ ಪ್ರೋಗ್ರಾಮ್, ಟೂರಿಸಂ ಪ್ರೋಗ್ರಾಮಲ್ಲಿ ಅಲ್ಲಿ ಇನ್ವೆಸ್ಟರ್ಸಿಗೆ ಒಡಂಬಡಿಕೆ ಪತ್ರ ಕೊಟ್ಟಿದ್ರಲ್ಲ, ಪತ್ರದಲ್ಲಿ ಏನಿತ್ತು ಅಂತ?
ಟೂರಿಸಂ.
ಕೊಟ್ಟಿದ್ದಾರೆ, ಇನ್ವೆಸ್ಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ.
ಸರ್, ಪಶ್ಚಿಮ ಬಂಗಾಳದಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತೀವಿ ಸರ್? ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ ರೇಟ್ಗಳಾಗ್ತಿರುವಂಥದ್ದು.
ಇಲ್ಲ, ಬಿಡಿ ಬಿಡಿ ಬಿಡಿ. ಪಶ್ಚಿಮ ಬಂಗಾಳದ್ದು ಭಾಷಾ ಅಲ್ಪಸಂಖ್ಯಾತರು ಅವ್ರ ಮೇಲೆ ಬಲಾತ್ಕಾರವಾಗಿ ಏರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು. ಹಂಗೆ ಮಾಡೋಕ್ಕೆ ಬರಲ್ಲ ಅವ್ರಿಗೆ. And they have no right. ಆ ಥರ ಎಲ್ಲ ಈಗ ಒಂದು ಭಾಷೆ, ಮಾತೃಭಾಷೆ ಮಾತನಾಡ್ತಕ್ಕಂಥವ್ರಿಗೆ ಅವರು ಇಲ್ಲ ಫಸ್ಟ್ ಲ್ಯಾಂಗ್ವೇಜ್ ಆಗಿ ಮಲಯಾಳಮನ್ನೇ ಕಲಿಬೇಕು ಅಂತ ಹೇಳ್ತಕ್ಕಂಥ ಅದು ಸರಿ ಇದ್ದ ಸರಿಯಾದ್ದಲ್ಲ. ಅದಕ್ಕೋಸ್ಕರ ನಾನು ಪತ್ರ ಬರೆದಿದ್ದೀನಿ. ಒಂದು ವೇಳೆ ರಾಜ್ಯಪಾಲರು ಅದಕ್ಕೆ ಸಹಿ ಹಾಕಿ ಕಾನೂನಾದರೆ ನಾವು ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಇದಕ್ಕೆ ರಾಷ್ಟ್ರಪತಿಗಳಿಗೂ ಕೂಡ ಮನವಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈಗ ಮೂರು ಮಸೂದೆಯನ್ನ ವಾಪಸ್ ಕಳಿಸಿರೋದು ರಾಜ್ಯ ರಾಜ್ಯಪಾಲರು. ಒಂದು ಎಸ್ ಸಿ ಒಳ ಮೀಸಲಾತಿ, ಇನ್ನೊಂದು ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ, ಹಾಗೆ ದ್ವೇಷ ಭಾಷಣ.
ಈಗ ಈಗ ಕೆಲವು ಕ್ಲಾರಿಫಿಕೇಷನ್ ಕೇಳಿದಾರಂತೆ. ಆ ಕ್ಲಾರಿಫಿಕೇಷನ್ ಏನು ಅಂತ ನೋಡ್ಬಿಟ್ಟು ಅದನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಕ್ಲಾರಿಫಿಕೇಷನ್ಗೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇನ್ನೊಂದು ಸಾರಿ ಸಬ್ಮಿಟ್ ಮಾಡ್ತೀವಿ ಅವ್ರಿಗೆ.
ಮತ್ತೆ ಇವತ್ತು ರೆಸಾರ್ಟ್ ಉದ್ಘಾಟನೆ ಇವತ್ತು ರೆಸಾರ್ಟ್ ಉದ್ಘಾಟನೆ ಮಾಡ್ತಾ ಇದ್ರಿ ಮತ್ತು
ಆ? ಇದು ರಿಸಾರ್ಟು ರಿನೋವೇಷನ್ ಆಗಿರ್ತಕ್ಕಂಥದ್ದು. ಇದು ಹಳೆಯದು ಇತ್ತು, ರಿನೋ ರಿನೋವೇಟ್ ಆಗಿದೆ. ಇಪ್ಪತ್ತ್ಮೂರರಲ್ಲಿ ನಮಗೆ ಬಂತು. ಈಗ ರಿನೋವೇಟ್ ಆಗಿದೆ. ರಿನೋವೇಟ್ ಆಗಿ ಇವತ್ತು ಉದ್ಘಾಟನೆ ನನ್ನ ಕೈಲಿ ಮಾಡಿಸಿದ್ದಾರೆ.
ಸರ್, ಇವಾಗ ಒಡಂಬಡಿಕೆ ಪತ್ರಗಳನ್ನ ಕೊಟ್ಟಿದ್ದೀರಿ, ಏನೇನಿತ್ತು ಸರ್? ಅಂದರೆ ಒಡಂಬಡಿಕೆ ಇವಾಗ ಟೂರ್ ಇದರಲ್ಲಿ ಪ್ರೋಗ್ರಾಮ್, ಟೂರಿಸಂ ಪ್ರೋಗ್ರಾಮಲ್ಲಿ ಅಲ್ಲಿ ಇನ್ವೆಸ್ಟರ್ಸಿಗೆ ಒಡಂಬಡಿಕೆ ಪತ್ರ ಕೊಟ್ಟಿದ್ರಲ್ಲ, ಪತ್ರದಲ್ಲಿ ಏನಿತ್ತು ಅಂತ?
ಹಾಂ, ಕೊಟ್ಟಿದ್ದಾರೆ, ಇನ್ವೆಸ್ಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ.
ಸರ್, ಪಶ್ಚಿಮ ಬಂಗಾಳದಲ್ಲಿ ಹೇಗೆ ರಿಯಾಕ್ಟ್ ಮಾಡಿದ್ರು ಸರ್?
ಹಾಂ,
ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ ರೇಡ್ಗಳಾಗ್ತಿರುವಂಥದ್ದು.
ಇಲ್ಲ, ಬಿಡಿ ಬಿಡಿ ಬಿಡಿ. ಪಶ್ಚಿಮ ಬಂಗಾಳದ್ದು.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.